ಹಲೋ ಎವ್ರಿವನ್, ಈ ವಿಡಿಯೋದಲ್ಲಿ ನಾವು AliceBlue app ಅನ್ನ ಯಾವ ರೀತಿ ಯೂಸ್ ಮಾಡ್ಬೇಕಂತ ಹೇಳ್ಬಿಟ್ಟು ನೋಡೋಣ. ಸೊ ಮೊದಲನೇದಾಗಿ ವಾಚ್ ಲಿಸ್ಟ್ ಅಲ್ಲಿ ಯಾವ್ದಾದ್ರು ಸ್ಟಾಕ್ಸ್ ಗಳನ್ನ ಆಡ್ ಮಾಡಬೇಕು ಅಂದ್ರೆ ಈ ರೀತಿ ಹೋಗ್ಬಿಟ್ಟು HDFC bank ಅಂತ ಸರ್ಚ್ ಮಾಡ್ತೀನಿ. ಸೊ HDFC bank stocks ಗಳು ಏನಾಗ್ಬಿಡುತ್ತೆ ನಮ್ಗೆ ಇಲ್ಲಿ ಶೋ ಆಗುತ್ತೆ. ಇಕ್ವಿಟಿ ಸ್ಟಾಕ್ಸ್, ಅದೇ ರೀತಿಯಾಗಿ May future, June future, July future ಎಲ್ಲವೂ ಕೂಡ ನಿಮ್ಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದನ್ನ ಆಡ್ ಕೂಡ ಮಾಡ್ಕೊಂಡು ಇಲ್ಲಿಂದನೂ ಡೈರೆಕ್ಟ್ ಆಗಿ ನೀವು ಬೈ ಮಾಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ಪೋರ್ಟ್ಫೋಲಿಯೋದಲ್ಲಿ ನೀವು ಕಾಣಿಸ್ತಾ ಇರೋದು ಇವತ್ತಿನ ಪೊಸಿಷನ್ಸ್ ರನ್ನಿಂಗ್ ಆಗ್ತಾ ಇರೋದು ನಿಫ್ಟಿನಲ್ಲಿ ಮತ್ತೆ ಬ್ಯಾಂಕ್ ನಿಫ್ಟಿನಲ್ಲಿ ಪುಟ್ ಸೈಡ್ ಅಲ್ಲಿ ರನ್ನಿಂಗ್ ಆಗ್ತಾ ಇದೆ. ಸೊ ಅರೌಂಡ್ ಒಂದು 60,000 ರುಪೀಸ್ ಏನಾಗ್ತಾ ಇದೆ, ಪ್ರಾಫಿಟ್ ರನ್ನಿಂಗ್ ಆಗ್ತಾ ಇದೆ. ಆಪ್ಷನ್ ಚೈನ್ ಕೂಡ ನೀವು ನೋಡ್ಬೋದು. ಇಲ್ಲಿಂದ ಡೈರೆಕ್ಟ್ ಆಗಿ ನೀವು ಡೈರೆಕ್ಟ್ ಆಗಿ ಆಪ್ಷನ್ ಚೈನ್ ಕೂಡ ಓಪನ್ ಮಾಡಿಬಿಟ್ಟು ಫಾರ್ ಎಕ್ಸಾಂಪಲ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಆಮೇಲೆ ಮಿಡ್ ಕ್ಯಾಪ್ ನಿಫ್ಟಿ, ಫೈನಾನ್ಸ್ ನಿಫ್ಟಿ, ಈ ರೀತಿಯಾಗಿ ಬೇರೆ ಬೇರೆ ಅಂತ ಇಂಡೆಕ್ಸ್ ಅಲ್ಲಿನೂ ಕೂಡ ಆಪ್ಷನ್ ಚೈನ್ ಇರುತ್ತಲ್ಲ, ಅದನ್ನು ಕೂಡ ನೀವು ಡೈರೆಕ್ಟ್ ಆಗಿ ಓಪನ್ ಮಾಡಿಬಿಟ್ಟು ನೋಡ್ಬೋದು. ಸೊ ಇಲ್ಲಿಂದಾನೇ ಏನ್ ಮಾಡ್ಬೋದು, ಬೈ ಕೂಡ ಮಾಡ್ಬೋದು, ಬೈ ಅಂಡ್ ಸೆಲ್ ಕೂಡ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಎಕ್ಸ್ಪೈರಿಗಳನ್ನ ಚೇಂಜ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಈಗ ನೆಕ್ಸ್ಟ್ ಎಕ್ಸ್ಪೈರಿ ತಗೋತೀನಿ ಅಂದ್ರೆ ಸೊ ಆ ನೆಕ್ಸ್ಟ್ ಎಕ್ಸ್ಪೈರಿನೂ ಕೂಡ ನಾನು ಇಲ್ಲಿ ಚೇಂಜ್ ಆಗುತ್ತೆ, ಡೈರೆಕ್ಟ್ ಆಗಿ ಇಲ್ಲಿಂದ ನಾನು ಬೈ ಮಾಡ್ಬೋದು. ಸೊ ಬೇಡಪ್ಪ ನಾನು ಇದೇ ಎಕ್ಸ್ಪೈರಿ ಇದನ್ನ ಬೈ ಮಾಡ್ತೀನಿ ಅಂದ್ರೆ ಸೊ 29th expiry ಇವತ್ತೇನೆ ಎಕ್ಸ್ಪೈರಿ ಇದೆ. ಸೊ ಇಲ್ಲಿನೂ ಕೂಡ ನಿಮ್ಗೆ ಶೋ ಆಗುತ್ತೆ. ಅದೇ ರೀತಿಯಾಗಿ ಪೋರ್ಟ್ಫೋಲಿಯೋದಲ್ಲಿ ಏನು ಬರುತ್ತೆ, ಹೋಲ್ಡಿಂಗ್ಸ್ ಅಂತ ಬರುತ್ತೆ. ಹೋಲ್ಡಿಂಗ್ಸ್ ಅಂದ್ರೆ ನೀವು ಯಾವ್ದಾದ್ರು ಸ್ಟಾಕ್ಸ್ ನ ಹೋಲ್ಡ್ ಮಾಡಿದ್ರೆ ಅಂದ್ರೆ ಅದೆಲ್ಲವೂ ಕೂಡ ಇಲ್ಲಿ ಶೋ ಆಗುತ್ತೆ. ಬಟ್ ಈ ಅಕೌಂಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಹೋಲ್ಡಿಂಗ್ಸ್ ಇಲ್ಲ. ಸೊ ಹಾಗಾಗ್ಬಿಟ್ಟು ಯಾವುದೇ ರೀತಿಯಾದಂತಹ ಹೋಲ್ಡಿಂಗ್ಸ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ಇಂಟ್ರಾಡೇ ಪೊಸಿಷನ್ಸ್ ಏನಾಗ್ತಾ ಇದೆ, ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿನಲ್ಲಿ ತೋರಿಸ್ತಾ ಇದೆ. ಅರೌಂಡ್ ಒಂದು 473 ರುಪೀಸ್ ಬೈ ಮಾಡಿರೋದು 578 ನಡೀತಾ ಇದೆ, 22% ಪ್ರಾಫಿಟ್ ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಬ್ಯಾಂಕ್ ನಿಫ್ಟಿನಲ್ಲಿ 1093 ರುಪೀಸ್ ಬೈ ಮಾಡಿರೋ ಪ್ರೀಮಿಯಂ 1400 ರುಪೀಸ್ ಮೂವ್ಮೆಂಟ್ ಕೊಟ್ಟಿದೆ. ಅದೇ ರೀತಿಯಾಗಿ 30% ಏನಾಗ್ತಾ ಇದೆ ಇದರಲ್ಲಿ ಪ್ರಾಫಿಟ್ ನ ನಾವು ಕಾಣಿಸ್ತಾ ಇದೆ. ಸೊ ಅದೇ ರೀತಿಯಾಗಿ ನಾವು ಪ್ರೀ ಡಿಫೈನ್ಡ್ ವಾಚ್ ಲಿಸ್ಟ್ ಅಂತ ಬರುತ್ತೆ. ಸೊ ನೀವು ಕ್ಲಿಕ್ ಮಾಡಿದ್ರಿಂದ ಸ್ಮಾರ್ಟ್ ಅಲೈಸ್ ಅಂತ ಹೇಳ್ಬಿಟ್ಟು ಈ ವಾಚ್ ಲಿಸ್ಟ್ ಕೂಡ ಡೈಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಬೇಡಪ್ಪ ನಾನು ನಿಫ್ಟಿ 50ನಲ್ಲಿ ಸ್ಟಾಕ್ಸ್ ನಲ್ಲಿ ಟ್ರೇಡ್ ಮಾಡ್ತೀನಿ ಅಂದ್ರೆ ಇಲ್ಲಿ ಏನಾಗ್ಬಿಡುತ್ತೆ, ನಿಫ್ಟಿ 50 ಇರ್ತಕ್ಕಂಥ ಸ್ಟಾಕ್ಸ್ ಗಳು ಡೈರೆಕ್ಟ್ ಆಗಿ ಶೋ ಆಗುತ್ತೆ. ಅದೇ ರೀತಿ ನಿಫ್ಟಿ ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥ ಸ್ಟಾಕ್ಸ್ ಇಲ್ಲಿ ಶೋ ಆಗುತ್ತೆ. ಮತ್ತೆ ಇಲ್ಲಿ ಸೆನ್ಸೆಕ್ಸ್ ಅಂತ ಕೊಟ್ಟಿದೆ. ಸೆನ್ಸೆಕ್ಸ್ ಅಲ್ಲಿ ಇರ್ತಕ್ಕಂಥ ಸ್ಟಾಕ್ಸ್ ಏನಾಗ್ತದೆ ನಿಮ್ಗೆ ಡೈರೆಕ್ಟ್ ಆಗಿ ಏನ್ ಮಾಡ್ಬೋದು, ಬೈ ಮಾಡ್ಬೋದು. ನಿಮ್ಮ ಪೋರ್ಟ್ಫೋಲಿಯೋನ ಕ್ರಿಯೇಟ್ ಮಾಡೋದಕ್ಕೆ ಇದು ತುಂಬಾನೇ ಈಸಿ ಆಗುತ್ತೆ. ಸೊ ಅದೇ ರೀತಿಯಾಗಿ ನೀವು ಯಾವ್ದಾದ್ರು IPOಗೆ ಅಪ್ಲೈ ಮಾಡ್ಬೇಕಂದ್ರೆ ಇಲ್ಲಿ ಹೋಮ್ ಅಂತ ಇದೆ ನೋಡಿ, ಹೋಮ್ ಪೇಜ್ ಮೇಲೆ ಕ್ಲಿಕ್ ಮಾಡ್ತೀರಿ. ಸೊ ಡೈರೆಕ್ಟ್ ಹೋಗ್ಬಿಟ್ಟು IPO initial public offering ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಂದ್ರೆ ಒಂದು IPO website ಗೆ ಕರ್ಕೊಂಡು ಹೋಗುತ್ತೆ. ಸೊ ಅಲ್ಲಿಂದ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿನ ಅಪ್ಲೈ ಕೂಡ ಮಾಡ್ಬೋದು. ಸಪೋಸ್ ನೀವು ಯಾವ್ದಾದ್ರು ಆರ್ಡರ್ಸ್ ಅನ್ನ ಎಕ್ಸಿಕ್ಯೂಟ್ ಮಾಡಿದ್ರಿ ಅಥವಾ ಪೆಂಡಿಂಗ್ ಆರ್ಡರ್ಸ್ ಇತ್ತು ಅಂದ್ರೆ ನಿಮ್ ಪೆಂಡಿಂಗ್ ಆರ್ಡರ್ಸ್ ಇಲ್ಲಿ ಕಾಣಿಸುತ್ತೆ. ಅದೇ ರೀತಿಯಾಗಿ ಎಕ್ಸಿಕ್ಯೂಟೆಡ್ ಆರ್ಡರ್ಸ್ ನಿಮ್ಗೆ ಇಲ್ಲಿ ನೋಡ್ಬೋದು. ಸೊ ಪ್ರೆಸೆಂಟ್ ಒಂದು 1850 ರುಪೀಸ್ ಸೆಲ್ ಆರ್ಡರ್ ಹಾಕಿದೆ, ಅದೇ ರೀತಿ ಕ್ಯಾನ್ಸಲ್ ಕೂಡ ಮಾಡಿದ್ದೀನಿ, ಅದು ನಿಮ್ಗೆ ಇಲ್ಲಿ ಶೋ ಆಗ್ತಾ ಇದೆ. ಸೊ ಪೋರ್ಟ್ಫೋಲಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಅರೌಂಡ್ 60,000 ಇಂದ 52,000 ರುಪೀಸ್ ವರೆಗೂ ಏನಾಗ್ತಾ ಇದೆ, ಪ್ರಾಫಿಟ್ ರನ್ನಿಂಗ್ ಆಗ್ತಾ ಇದೆ. ಸೊ ಮಾರ್ಕೆಟ್ ಯಾವ ರೀತಿ ಮೂವ್ಮೆಂಟ್ ಕೊಡ್ತಾ ಇದೆ ಆ ರೇಂಜ್ ನಲ್ಲಿ ನಮಗೂ ಕೂಡ ನಾವು ನೋಡ್ಬೋದು.
ಸೊ ಅರೌಂಡ್ ಒಂದು ಗ್ಯಾಪ್ ಡೌನ್ ಓಪನ್ ಆಗಿತ್ತು, ಅದೇ ರೀತಿ ಗ್ಯಾಪ್ ಅಪ್ ಆಗಿ ಮತ್ತೆ ಅಪ್ಸೈಡ್ ಮೂವ್ಮೆಂಟ್ ನೇ ಕೊಡ್ತಾ ಇದೆ. ಗ್ಯಾಪ್ ಫಿಲ್ ಮಾಡ್ತಾ ಇದೆ ಅಂತ ನೋಡೋಣ. ಬಟ್ ಪ್ರಾಪರ್ ಸ್ಟಾಪ್ ಲಾಸ್ ಇಟ್ಕೊಂಡು ನಾನು ಇಲ್ಲಿ ಟ್ರೇಡ್ ಅನ್ನ ಹೋಲ್ಡ್ ಮಾಡಿದ್ದೀನಿ. ಸೊ ಅದೇ ರೀತಿಯಾಗಿ ನೀವು ಯಾವ್ದಾದ್ರು ಸ್ಟಾಕ್ಸ್ ನ ಬೈ ಮಾಡ್ತೀರಂದ್ರೆ ಆಪ್ಷನ್ ಚೈನ್ ಅಲ್ಲಿ ಅಥವಾ ಆಪ್ಷನ್ಸ್ ಅಲ್ಲಿ ಏನು ಬೈ ಮಾಡ್ತೀರಂದ್ರೆ ಡೈರೆಕ್ಟ್ ಆಗಿ ಆಪ್ಷನ್ ಚೈನ್ ಓಪನ್ ಮಾಡ್ಬಿಟ್ಟು, ಈಗ ಫಾರ್ ಎಕ್ಸಾಂಪಲ್ ಪುಟ್ ಸೈಡ್ ಅಲ್ಲಿ ಯಾವ್ದೋ ಒಂದು ಬೈ ಮಾಡ್ತಿದ್ದೀರಿ ಅಂದ್ರೆ ಬೈ ಆರ್ಡರ್ ಕೊಟ್ಬಿಟ್ಟು, ಸೊ ಇಲ್ಲಿ ಕ್ವಾಂಟಿಟಿ ಬರುತ್ತೆ. ಅದೇ ರೀತಿ MIS NRML ಅಂತ ಇರುತ್ತೆ. MIS ಅಂದ್ರೆ ಇಂಟ್ರಾಡೇ ಟ್ರೇಡಿಂಗ್ ಮಾಡುವಾಗ MIS order execute ಮಾಡ್ತೀವಿ. NRML ಅಂದ್ರೆ ನಾನು ಕ್ಯಾರಿ ಫಾರ್ವರ್ಡ್ ಪೊಸಿಷನ್ಸ್ ತಗೊಂಡಿರ್ತೇನಲ್ಲ ಅದನ್ನ NRML ಅಂತ ತಗೋತೀನಿ. ಸೊ ಜಸ್ಟ್ NRML ಕೊಟ್ಬಿಟ್ಟು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಕೊಟ್ಟು ನಾನು ಬೈ ಅಂತ ಹೊಡೆದೆ ಅಂದ್ರೆ ಬೈ ಆಗ್ಬಿಡುತ್ತೆ. ಬಟ್ ಲಿಮಿಟ್ ಇಟ್ಟಿದ್ದೀನಿ, 87 ರುಪೀಸ್ ಬಂದಾಗ್ಲೇ ಏನಾಗುತ್ತೆ, ಅದು ಬೈ ಆಗುತ್ತೆ. ಅಥವಾ ಮಾರ್ಕೆಟ್ ಆರ್ಡರ್ ಅಂತ ಇಟ್ಟೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾವ ಪ್ರೈಸಿಗೆ ಎಕ್ಸಿಕ್ಯೂಟ್ ಆಗ್ತಾ ಇರುತ್ತೋ ಅದೇ ಪ್ರೈಸ್ಗೆ ಏನಾಗ್ಬಿಡುತ್ತೆ, ಇದು ಬೈ ಆಗ್ಬಿಡುತ್ತೆ. ಸೊ ಅದೇ ರೀತಿಯಾಗಿ ಏನಾದ್ರು ನಾನು ಯಾವ್ದೋ ಸೆಲ್ ಮಾಡ್ಬೇಕಂದ್ರೂ ಕೂಡ ನಾನು ಇಲ್ಲಿ ಒಂದು ಯಾವ್ದೋ ಒಂದು ಆರ್ಡರ್ ಸೆಲ್ ತೋರಿಸ್ತೀನಿ ನೋಡಿ. ಇಲ್ಲಿ ಎಕ್ಸಿಟ್ ಅಂತ ಇದೆ. ಸೊ ನಾನು ಎಕ್ಸಿಟ್ ಮೇಲ್ಗಡೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಎಕ್ಸಿಟ್ 200 ಕ್ವಾಂಟಿಟಿನ ನಾನು ಇಲ್ಲಿ ಸೆಲ್ ಅಂತ ಕೊಟ್ಟೆ ಅಂದ್ರೆ ಮಾರ್ಕೆಟ್ ಪ್ರೈಸ್ ಇಟ್ಟು 567 ರುಪೀಸ್ಗೆ ಸೆಲ್ ಆಗ್ಬಿಡುತ್ತೆ. ಸೊ ಅದೇ ರೀತಿ ಸ್ಟಾಪ್ ಲಾಸ್ ನ ಹಾಕ್ಬೇಕಂದ್ರೂ ಕೂಡ ನಾವೇನ್ ಮಾಡ್ಬೋದು, ಇಲ್ಲಿ ಸ್ಟಾಪ್ ಲಾಸ್ ಕೂಡ ಹಾಕ್ಬಹುದು. ನನ್ನ ಟ್ರಿಗರ್ ಪ್ರೈಸ್ ಬಂದ್ಬಿಟ್ಟು 566 ನಡೀತಾ ಇದೆ ಅಂದ್ರೆ ಅದಕ್ಕಿಂತ ಬಿಲೋ ನಾನು ಸ್ಟಾಪ್ ಲಾಸ್ ನ ಕೊಟ್ಟಿರ್ತೀನಿ. ಅಂದ್ರೆ ಸ್ಟಾಪ್ ಲಾಸ್ ಅಂದ್ರೆ ಅದಕ್ಕಿಂತ ಬಿಲೋ ಕಡಿಮೆ ಹೋಗ್ತಾ ಇದೆ ಅಂದ್ರೆ ನಾನು ಆ ಪೊಸಿಷನ್ಸ್ ನಿಂದ ಎಕ್ಸಿಟ್ ಆಗ್ತೀನಿ, ಇನ್ನೂ ಜಾಸ್ತಿ ಲಾಸ್ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತೀನಿ. ಸೊ ನೋಡ್ಬೋದು ನೀವು ಇಲ್ಲಿ 53,000 56,000 ರುಪೀಸ್ ವರೆಗೂ ಏನಾಗ್ತಾ ಇದೆ, ಪ್ರಾಫಿಟ್ ಕಾಣಿಸ್ತಾ ಇದೆ. ಸೊ ಅದೇ ರೀತಿ ಡೈರೆಕ್ಟ್ ಆಗಿ ಸ್ಟಾಕ್ಸ್ ಗಳನ್ನ ಬೈ ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಹೋಗ್ಬಿಟ್ಟು ಬೈ ಅಂತ ಕೊಡ್ತೀನಿ, CNC ಅಂತ ತಗೋತೀನಿ. ಅಂದ್ರೆ ನಾನೇನಾದ್ರೂ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಥವಾ ಒಂದು 3 to 4 days hold ಮಾಡ್ತೀನಿ ಅಂತಂದ್ರೆ, ಅಂದ್ರೆ ನಾಳೆಗೂ ಹೋಲ್ಡ್ ಮಾಡ್ತೀನಿ ಅಂದ್ರೆ ಯಾವಾಗ್ಲೂ CNC ಒಳಗಡೆನೆ ನಾನೇನ್ ಮಾಡ್ಬೇಕಾಗತ್ತಾ, ಬೈ ಮಾಡ್ಬೇಕಾಗತ್ತೆ. ಅದು ಮಾರ್ಕೆಟ್ ಆರ್ಡರ್ ಆದ್ರೂ ಇರ್ಬೇಕು ಅಥವಾ ಲಿಮಿಟ್ ಆರ್ಡರ್ ಆದ್ರೂ ಇರ್ಬೇಕು. MIS order ನಲ್ಲಿ ಬೈ ಮಾಡ್ತಾ ಇದ್ದೀನಿ ಅಂದ್ರೆ ಇಂಟ್ರಾಡೇ ಪೊಸಿಷನ್ಸ್ ಅಲ್ಲಿ ಬುಕ್ ಆಗುತ್ತೆ. ಓಕೆ, ಸೊ ಇದೇ ರೀತಿಯಾದಂತ ಏನಾದ್ರೂ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಸೊ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.